ಈ ನೋಡಿ, ಕೊಟ್ಟ ಮಾತದು ಯಾವ ಕಾಂಟೆಸ್ಟ್ನಲ್ಲಿ ಅವ್ರು ಹೇಳಿದ್ದಾರೆ ನಾನು ನೋಡಿಲ್ಲ, ಅದಕ್ಕೆ ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ. ಬಟ್ ನಿಮ್ದೇನಾದರೂ ವಿಚಾರ ಇದ್ದರೆ ಹೇಳಿ.
ಒಬ್ಬ ಉಪಮುಖ್ಯಮಂತ್ರಿ ಆದಂತವರು ಒಗಟಾಗಿ ಒಂದು ರೀತಿಯಾದಂತ ಮಾತನ್ನ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಈ ಸಿಚುವೇಶನ್ ಅಲ್ಲಿ ಕೊಟ್ಟ ಮಾತಿನ ಬಗ್ಗೆನೇ ಚರ್ಚೆ ನಡೆದಿರುವಂತ ಸಂದರ್ಭದಲ್ಲಿ ಅದು ವಿಶ್ಲೇಷಣೆ ಬೇರೆ ರೀತಿಯದೇ ಆಗ್ತಾ ಇದೆ ಸರ್.
ಅದೇ ಸರ್, ಈಗ ಕೊಟ್ಟ ಮಾತು ಅಂದ್ರೆ 2.5 ವರ್ಷ ಶಂಕರ್ ಅಧಿಕಾರ ಹಂಚಿಕೆ ಬಗ್ಗೆ, ಅಧಿಕಾರ ಹಂಚಿಕೆ ಬಗ್ಗೆ
ನೋಡಿ, ಅವ್ರು ಇನ್ನೊಂದು ಕೊಟ್ಟಿದ್ದಾರೆ, 6 ಮಂದಿ ನಮಗೆ ಗೊತ್ತಿದೆ, 7ನೇದವ್ರಿಗೆ ಯಾರಿಗೆ ಗೊತ್ತಿಲ್ಲ ಅಂತೇಳಿ. ಮತ್ತು ನನಗೆ ಹಂಗೆ ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕಾಗುತ್ತೆ?
6 ಜನರಲ್ಲಿ ನೀವು ಒಬ್ಬರಾಗಿರ್ಬೋದಲ್ಲ ಸರ್?
ನಾನು ಇಲ್ಲಲ್ಲ.
ಅಲ್ಲ, ಹಂಗಂದ್ರೆ ಪರಮೇಶ್ವರ ಜಾರಕಿಹೊಳಿ ಅವರು
ಅದು ಯಾರು 6 ಜನ ಇದ್ದಾರೆ ಅವ್ರಿಗೆ ಗೊತ್ತು. ಮತ್ತು ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ನಮ್ಮದು ಪಕ್ಷ ಭಾಳ ಅವಶ್ಯ, ವ್ಯಕ್ತಿ ಅಲ್ಲ. ಪಕ್ಷ ಉಳಿದ್ರೇ ವ್ಯಕ್ತಿ ಉಳಿತಾನೆ. ಆದರೆ ಪಕ್ಷದ ಜೊತೆ ವ್ಯಕ್ತಿಗೂ ಸಾಮರ್ಥ್ಯ ಇರ್ತದೆ, ನಾನು ಅದನ್ನು ಅಲ್ಗೆಳೆದಿಲ್ಲ. ಎಲ್ಲ ಅಂಥ ನಾಯಕರು ಒಮ್ಮನಸ್ಸಿನಿಂದ ಇಂಥ ರಾಜಕೀಯ ನಿರ್ಣಯಗಳನ್ನು ಕೈಗೊಳ್ಳಬೇಕು. ಅದನ್ನು ಪ್ರಯತ್ನ ನಮ್ಮ ಹೈಕಮಾಂಡ್ ಮಾಡ್ತಾ ಇದೆ. ಅದು ಇನ್ನೆರಡು ದಿವಸದಲ್ಲಿ ಸಾರ್ಟ್ ಔಟ್ ಆಗ್ತದೆ ಅನ್ನುವಂಥ ಆಸೆ ನನಗಿದೆ.
ಸರ್, ಈಗ DK Shivakumar ದುಡ್ದಿದ್ದಾರೆ, ಅವ್ರಿಗೆ ಕೂಲಿ ಕೇಳ್ತಾ ಇದ್ದಾರೆ, ತಪ್ಪೇನಿದೆ ಅಂತ ಇದ್ದಾರೆ.
ನೋಡಿ, ಎಲ್ಲರೂ ದುಡ್ದಿದ್ದಾರೆ, ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಪರಮೇಶ್ವರ್ ಅವರು ದುಡ್ದಿದ್ದಾರೆ, ಅವ್ರಿಗೂ ಆದ್ಯತೆ ಇದೆ. ಖರ್ಗೆ ಸಾಹೇಬ್ರು ಆಗಬೇಕಾಗಿದ್ದೇ ತಪ್ಪೋಯ್ತು ಕೈನಿಂದ. ಇದೆಲ್ಲ ರಾಜಕಾರಣದಲ್ಲಿ ಬರ್ತಾ ಇರ್ತದೆ. ಏನು ಅಧಿಕಾರದಲ್ಲಿ ಇರೋದು ಭಾಳ ಮುಖ್ಯ ಅಲ್ಲ, ಇದ್ದಾಗ ಏನು ಮಾಡ್ತೀವಿ ಅದು ಭಾಳ ಮುಖ್ಯ ಅಷ್ಟೆ.
ಸರ್, ಈಗ ಕೂಲಿ DK Shivakumar ಅವ್ರಿಗೆ ಕೂಲಿ ಕೊಡೋದಾದ್ರೆ ಪರಮೇಶ್ವರ್ಗೂ ಕೊಡಬೇಕು ಅಂತೀರಾ ನೀವು?
ಈ ಖರ್ಗೆ ಅವ್ರ ಥರನೇ DKಶಿ ಅವ್ರು ಆಗ್ತಾರ ಅಂತ.
ನೋಡ್ರಿ, ಯಾರ್ಯಾರು ಅರ್ಹರಿದ್ದಾರೆ ಎಲ್ಲರಿಗೂ ಕೊಡಬೇಕು.
ಹಾಂ,
ಅದು ಸಂದರ್ಭ ಬರಬೇಕಲ್ಲ, ಸಂದರ್ಭ ನೀವು ನಾವು ನಿರ್ಣಯ ಮಾಡ್ತೀವ, ಬಂದಾಗ ಅವ್ರು ಕೊಟ್ಟೆ ಕೊಡ್ತಾರೆ ನಮ್ಮ ಹೈಕಮಾಂಡ್ದವ್ರು. ಇದು ನನಗೆ ಆಸೆ ಇದೆ.
Congress ನಲ್ಲಿ DKಶಿ ಥರ ಖರ್ಗೆ ಅವ್ರ ಥರ DKಶಿ ಆಗ್ತಾರ ಅಂತ ಮುಂದೆ.
ಅದನ್ಯಾಕೆ ನೀವು ಊಹೆ ಮಾಡಾಕತ್ತೀರಿ? ಅದನ್ಯಾಕೆ ಊಹೆ ಮಾಡ್ತೀರಿ?
ಈಗ ಎಕ್ಸಾಂಪಲ್ ಸರ್, ಆ ತರದ ಮಾತುಗಳು
ನಾವು ಹೇಳ್ತೀವಿ, ಹೆಗಡೆ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರೆ ಜನತಾದಳ ಇನ್ನೂವರೆಗೆ ಇರ್ತಿತ್ತು. ಇಂಥವು ಅನೇಕ ಘಟನೆಗಳು ಇತಿಹಾಸದಲ್ಲಿ ಆಗಿ ಹೋಗ್ತವೆ. ಆದರೆ ಅದನ್ನು ಮೆಲುಕು ಹಾಕುವುದು ಅನಿವಾರ್ಯ ಅಲ್ಲ. ಇಂಥವು ಸನ್ನಿವೇಶ ಬರ್ತವೆ.
ಈಗ ನಾಯಕತ್ವ ವಿಚಾರದಲ್ಲಿ
ಮತ್ತು ದೇವೇಗೌಡರ ಆಸೆನೇ ಪಟ್ಟಿದ್ದಿಲ್ಲ, ಪ್ರಧಾನಮಂತ್ರಿ ಆದ್ರಲ್ಲ.
ಆಸೆ ಪಡೋರಿಗೆ ಸಿಗ್ತಾ ಇಲ್ವಲ್ಲ ಸರ್, ಅದು ಸಮಸ್ಯೆ ಇರ್ತದೆ
ಅದನ್ನ ನೀವು ಹೇಳಬೇಕು, ಅವರಿಗೂ ಒಮ್ಮೆ ಸಿಗಲಿ ಅಂತ ನೀವು ಹಾರೈಸ್ರಿ, ನಾನು ಹಾರೈಸ್ತೀನಿ.
ಸರ್, ಈಗ ನಾಯಕತ್ವ ಬದಲಾವಣೆ
ನಾವು ಹಾರೈಸಿದ್ರೆ ಆಗಲ್ಲ ಸರ್.
ನಾನಂತರೂ ಹಾರೈಸ್ತೀನಪ್ಪ.
ಸರಿ ಸರ್.
ಸರ್ ಈಗ ನಾಯಕತ್ವ ಬದಲಾವಣೆ ವಿಚಾರ ಇದೆಯಲ್ಲ ಸರ್, ಇದು ರಾಜಕಾರಣಿಗಳ ಮಧ್ಯೆ ಇತ್ತು.
ಈ CM
ಇವಾಗ ಇದರಲ್ಲಿ ಸ್ವಾಮೀಜಿಗಳು ಕೂಡ ಎಂಟ್ರಿ ಆಗಿದ್ದಾರೆ.
ಈಗ
ನಿನ್ನೆ ಒಕ್ಕಲಿಗ ಸ್ವಾಮೀಜಿ ಅವರು DK Shivakumar ಅವರು CM ಆಗ್ಲಿ ಅಂತಾರೆ. ಬಟ್
ನೋಡಿ, ಯಾವ ಸ್ವಾಮಿಗಳು ಆಶೀರ್ವಾದ ಮಾಡಬೇಕೆ, ಹಾರೈಸ್ಬೇಕೆ, ಅದನ್ನು ಅವ್ರ ವಿವೇಚನೆಗೆ ಬಿಟ್ಟಿರ್ಬೋದು.
ಕನಕ ಗುರುಪೀಠ ಸ್ವಾಮೀಜಿಯವರು.
ಅದು ಹಾರೈಸಿದ್ರೆ ನಾನೇನು ತಪ್ಪು ಅನ್ನೋದಿಲ್ಲ. ಅನೇಕ ಸ್ವಾಮಿಗಳು ಅವ್ರವ್ರ ಜಾತಿ ಹಿಡಿದು ಹಾರೈಸ್ತಾರೆ. ಆದರೆ ಈ ದೇಶದೊಳಗೆ ಸ್ವಾಮಿಗಳು ರಾಜಕಾರಣಕ್ಕಿಂತ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು. ಇಷ್ಟು ಮಾತ್ರ ನಾನು ವಿನಂತಿ ಮಾಡ್ತೀನಿ.
ಸರ್, ಬಹಳಷ್ಟು ಜನ ಸಲೀಂ ಅಹಮದ್ ಸಾಹೇಬರು ಮೊನ್ನೆ ಮಾತಾಡಿದ ಒಂದು ಸಂದರ್ಭದಲ್ಲಿ ಕೂಡ ನಾನು ಏಳೆಂಟು ಜಿಲ್ಲೆ ಉಸ್ತುವಾರಿ ಸಚಿವ ಕೆಲಸ, ಉಸ್ತುವಾರಿ ಕೆಲಸ ಮಾಡಿದ್ದೀನಿ, Congress ಸಂಘಟನೆ ಮಾಡಿದ್ದೀನಿ, ನನಗೂ ಕೂಡ ಕಳೆದ ಬಾರಿ ಸಿಗಬೇಕಿತ್ತು, ಸಿಗಲಿಲ್ಲ ಸಚಿವ ಸ್ಥಾನ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಂದ್ ಕಡೆ ಅವರು ಕೂಡ ಸಚಿವಾಕಾಂಕ್ಷಿ, ಬಹಳಷ್ಟು ಜನಕ್ಕೆ ಬೇಸರ ಇದೆ. ಬಸವರಾಜ ಶಿವಣ್ಣವ್ರು ಕೂಡ ಹೇಳಿದ್ರು, ನಾನು ಆಕಾಂಕ್ಷಿ ಇದ್ದೀನಿ, ಒಂದು ಜಾಸ್ತಿ ಪ್ರಾಧಾನ್ಯತೆ ನಾನು ಕೊಟ್ಟರೆ ಅನುಕೂಲ ಅಂತ. ಏನ್ ಹೇಳ್ತೀರಾ ಸರ್ ಈ ಸಂದರ್ಭದಲ್ಲಿ?
ಅದು ರಾಜಕಾರಣದಲ್ಲಿ ಯಾರೇ ಇರಲಿ ರೀ, ಎಲ್ಲರಿಗೂ ಆಸೆ ಇರುತ್ತೆ, ತಪ್ಪೇನಿದೆ? ಸಮಯ ಬಂದಾಗ ಅವ್ರಿಗೂ ಸಿಗ್ಬೋದು,
ಸರ್, ಈ ಸಲ ರೀಶಫಲ್ ಆಗುತ್ತಾ ಅಥವಾ ವಿಸ್ತರಣೆನಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ
ಕಾಯ್ಬೇಕಲ್ಲ. ಅದು ನನಗೆ ಗೊತ್ತಿಲ್ಲ, ನೀವೇ ಹುಡುಕ್ಯಾಡಿ ಹೇಳ್ಬೇಕಾಗುತ್ತೆ.
ಸರ್, ಈಗ Congress ನಲ್ಲಿ ಬಣ ರಾಜಕೀಯ ಜೋರಾಗ್ತಿದೆ. ಒಂದು DKShi ಬಣ, ಒಂದು ಸಿದ್ದರಾಮಯ್ಯನವರ ಬಣ. ಈಗ ಡೆಲ್ಲಿಗೆ ಹೋಗೋದು,
ನಮ್ಮಲ್ಲಿ ಯಾವುದು ಬಣ ಇಲ್ಲ, ನೀವು ಸೃಷ್ಟಿ ಮಾಡಕ್ಕೆ ಹೋಗಬೇಡಿ. ನಾವೆಲ್ಲರೂ 140 ಜನ ಒಂದೇ ಇದ್ದೀವಿ.
ಈ ಸಹಿ ಸಂಗ್ರಹಣೆ ಮಾಡೋದು, ಕುದುರೆ ವ್ಯಾಪಾರ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನ ಆರ್ ಅಶೋಕ್ ಅವರು ಮಾಡ್ತಾರೆ.
ನಿಮ್ಮಲ್ಲಿ ನೀವು ರಿಪೀಟೆಡ್ಲಿ ಕುದುರೆ ಜೋಶಿಯವರ ಅವರು ಒಂದು ಸ್ವಲ್ಪ ತೋರಿಸ್ಬಿಡ್ರಿ, ಒಂದು ಸರ್ತಿ ತೋರಿಸ್ರಿ ಯಾರು ತೊಗೊಂಡಿದ್ದಾರೆ, ಒಂದು ಸರ್ತಿ ತೋರಿಸ್ರಿ, ಸುಮ್ಮನೆ ಮಾತನಾಡಬಾರ್ದು.
ಜೋಶಿ ಅವರು, ಆರ್ ಅಶೋಕ್.
ಯಾರೇ ಒಬ್ರಿಗೆ ಕೊಟ್ಟಿದ್ರೆ, ಒಬ್ರು ತಗೊಂಡಿದ್ರೆ, ಹಿಂದಕ್ಕೊಂದು ಸರ್ತಿ ಗೊತ್ತಿದೆ ಲೋಕಸಭೆಯಲ್ಲಿ ಏನಾಗಿತ್ತು ಅನ್ನೋದು, ಅದು ಕೊಟ್ಟು ಸಿಕ್ಕಾಕೊಂಡಿದ್ರೆ ಅದನ್ನು ಮೊದಲು ತೊಳೀರಂತೇಳಿ.
ಸರ್, ಈಗ ಜೈಲ್ನಾಗಿದ್ದವ್ರನ್ನ ಹೋಗಿ ಭೇಟಿ ಆಗ್ತಾರೆ DK Shivakumar ಅವರು, ಅವರು ಸಹಿ ಸಂಗ್ರಹಣೆ ಮಾಡ್ಕೊಂಡ್ಬರ್ತಾರೆ.
ನೋಡಿ, ನೀವು ನೋಡಿರಿ ಸಹಿಯ
ಅಲ್ಲ, ಆರೋಪ ಕೇಳಿ ಬರ್ತಾ ಇದೆ.
ಈ ಸಿ ಯಾರಿಗಾದ್ರೂ DK Shivakumar ಅವ್ರ ಪಾಪ ಅವ್ರ ಮೇಲೆ ಕೇಸಿದ್ದಾಗ ಸೋನಿಯಾ ಗಾಂಧಿ ಮೇಡಮ್ ಹೋಗಿದ್ರು, ತಪ್ಪಂತೀರ? ಅವಾಗೇನು ಅಂದಿಲ್ಲ, ಈಗ ಯಾಕಂತೀರ?
ಈ ಸಂದರ್ಭದಲ್ಲಿ ಹೋಗಿರೋದು ಅಧಿಕಾರ ಹಂಚಿಕೆ.
ಇದು ಸಂದರ್ಭ ಅಲ್ಲ, ನೀವು ಆ ಸಂದರ್ಭಕ್ಕೆ ಇದನ್ನು ಒಯ್ದು ತಳಕ್ ಹಾಕ್ತಾ
ಬಹಿರಂಗವಾಗಿ ಶಾಸಕರು
ಸರ್, ಈಗ
ಇದ್ದೀರಿ.
ಇವೆಲ್ಲ ಬೆಳವಣಿಗೆಗಳು ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಿದೆ ಸರ್, ಇವೆಲ್ಲ ಬೆಳವಣಿಗೆಗಳು.
Haveri ಶಾಸಕರು ದೆಹಲಿಗೆ ಯಾವಾಗ ಹೋಗ್ತಾರೆ? ದೆಹಲಿಗೆ ಹೋಗ್ತಾರೆ ಹೈಕಮಾಂಡ್ ಬಿಟ್ಟು.
ಅದು ಅವ್ರವ್ರ ವಿವೇಚನೆ ಬಿಟ್ಟಿದ್ದು. ಹೋಗೋದು ನಾನು ಹೋಗೋದು ಬಿಡೋದು, ನಾನು ನಿರಂತರ ಹೋಗ್ತಾ ಇದ್ದೀನಿ ಜನತಾದಳದಲ್ಲಿ ಇದ್ದಾಗಿನಿಂದ, BJPನಲ್ಲಿ ಇದ್ದಾಗೂ ಹೋಗಿದ್ದೆ ನಾನು.
ಶಾಸಕರು ಬಹಿರಂಗವಾಗಿ ಸರ್. ಏ ಆಯ್ತು ಸರ್, ಬರಲ್ಲ ಸರ್, ಹೋಗ್ಬಿಡ್ತಾರೆ.
ಏನಾಗ್ತದೆ? ಸಂಬಂಧ?